ಬರ್ತಾಳ ಅನ್ನೋದೇ ಸಸ್ಪೆನ್ಸ್. ಅದಕ್ಕೆ ಇದ್ರ ಹೆಸರು ಹುಡುಗಿ ಕತ್ತಲ್ದಾಗ, ಹುಡುಗ ಹಿತ್ತಲದಾಗ.
ಅದ್ರಾಗ ಏನೈತಿ, ಬದ್ನಿಕಾಯಿ ಕೈಯಾಗ ಬ್ಯಾಟ್ರಿ ಹಿಡ್ಕೊಂಡು ಹೋದ್ರೆ ಮುಗ್ದ ಹೋತು.
No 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 ಹಾಗೆಲ್ಲ ಸಸ್ಪೆನ್ಸ್ ಎಲ್ಲ ಬಿಟ್ಕೊಡ್ಬಾರ್ದು.
ಹೌದು, ಈ ಹುಡುಗಿ ಕತ್ತಲ್ದಾಗ ಇರ್ತಾಳಲ್ಲ ಅಲ್ಲಿಂದ ಹಿತ್ತಲಕ್ಕೆ ಬರೋದ್ರದಾಗ ಏನಾಗತ್ತ?
ಆ
ಬಂದ ಕೂಡಲೇ ಏಕದಮ್ ಶಪಥನ ಚಾಲು ಆಗುತ್ತೆ.
ಕರೆಕ್ಟ್ ಕರೆಕ್ಟ್ ಹೇಳಿದ್ರಿ ನಾನ್ ನಿರ್ಧಾರ ಮಾಡಿಬಿಟ್ಟೆ, ನನ್ನ ಪಿಕ್ಚರಿಗೆ ನೀವೇ ಹೀರೋ.
ಹಾ? ಈ ಮಾತು ಕರೀರೆ?
ಕರೀರಿ, ನನ್ನ ಪಿಕ್ಚರಿಗೆ ನೀವೇ ಹೀರೋ. ಇದೇ ನನ್ನ ಶಪಥ.
ಯಪ್ಪ, ಈಗ ನಂಬಿಕೆ ಬಂತಪ್ಪ ಯಪ್ಪ.
ಹೆಂಗ?
ಯಾಕಂದ್ರೆ ಮೊದಲ ಅವ ಶಪಥ ಕೊಟ್ಟಿದ್ದವಲ್ಲ, ಶಪಥ ಮಾಡಿ ಹೇಳಿದ ನಂಬಿಕೆ ಬಂತು ಅಂದೆ.
ಬಾಳ ನಂಬಬೇಡ ಮಗನ, ಅವ್ರ ಅಪ್ಪನ ಶಪಥ ಬ್ಯಾರೆ ಕಡೆ ಆಗೈತಿ, ಇವನ ಶಪಥನು ಜಿಗದ ಬ್ಯಾರೆ ಕಡೆ ಬಿತ್ತಂದ್ರ ಹೊಯ್ಕೊಂತೇನು?
ಹಾ?
ಸಾಹೇಬ್ರ, ಮತ್ ಹೀರೋಯಿನ್ ಸಿಕ್ಕಾಳೇನ್ರಿ?
ಹಾ, ಮೊದ್ಲೊಬ್ಳು ಸಿಕ್ಕಿದ್ಲ, ಆದ್ರೆ ಯಾಕ ವಲ್ಲೆನಕತ್ತಾಳಕಿ.
ಅಯ್ಯೋ ಬೋಳಿ, ಯಾಕಂತ್ರಿ?
ಆ ಬೋಳಿಗೆ ಕತ್ಲಂದ್ರ ಬಾಳ ಹೆದರಿಕೆ ಆಗುತ್ತಂತ.
ಹೌದ್ರ?
ಆ
ಸಾಹೇಬ್ರ, ನನಗೂ ಈ ಸಿನಿಮಾದಾಗ ಮಾಡ್ಬೇಕಂತ ಬಹಳ ಆಸೆ ಐತ್ ನೋಡ್ರಿ.
ಓ ಮೈ ಗಾಡ್, ನೀವು ಮಾಡ್ತೀರಾ? ಮತ್ತ ನಿಮ್ಗೆ ಕತ್ಲಂದ್ರೆ ಹೆದರಿಕೆ ಆಗಲ್ಲ ತಾನೆ?
ಛೀ, ಹಂಗಂದ್ರೇನ?
ಆ, ಇದು ಬೇಕನ್ನವನ.
ಅದ್ರಂಗಿಲ್ಲ ಆಕೆ ಆಕೆ ಹುಟ್ಟುದ ಆಗ್ಯದಾಗ ಹುಟ್ಟ್ಯಾಳ.
ಬೇಡ ಸುಕನ್ಯಾ, ಅವನ ಸಿನಿಮಾದಾಗ ನೀ ಮಾಡಬೇಡ, ಮತ್ತ ಅವನ ಶಬ್ದಕ್ಕೆ ನೀ ಬಲಿ ಹಾಕಿ. ಮೊದಲ ನಿಮ್ಮ ಅಪ್ಪನ ಕೈಯಾಗ ಸಿಕ್ಕ ನಾ ಪತ ಪತ ಹಾಕಾಕತ್ತೀನಿ ಇಲ್ಲಿ.
ಅಪ್ಪಾಜಿ, ಅದು ಬರೇ ಪಿಕ್ಚರ್.
ಹೌದೌದೌದು, ಓನ್ಲಿ ಪಿಕ್ಚರ್. ನೀವಿಬ್ರು ಒಪ್ಪಿದ್ರಷ್ಟೇ ಬದಲಾಯಿಸ್ತೀರಿ ಇವಳು ಫ್ಯೂಚರ್.
ನಾ ತಯಾರ.
ಸ್ವಲ್ಪ ತಡ್ಕೋರ.
ದಯವಿಟ್ಟು ಬೇಡ ನಿನ್ನ ಸಿನಿಮಾದಾಗ ಹುಡುಗಿ ಕತ್ತಲ್ದಾಗ ಅದಾಳ ಹುಡುಗ ಹಿತ್ತಲ್ದಾಗ ಅದಾನ ಈಕಿ ಕರ್ಮಕ್ಕೆ ಈಕಿ ಆ ಸಿನಿಮಾದಾಗ ಮಾಡಬೇಕು ಈಕಿ ಕತ್ತಲ್ದಿಂದ ಹಿತ್ಲಕ್ ಬರದ್ರಾಗ ಈಕಿ ನ್ಯಾವರ ಗುತ್ಲಕ್ ಒಯ್ದ್ರ ನಾ ಎಲ್ಲಿ ಶಪಥ ಮಾಡ್ಲಿ?
ಯಾಕ ಹೌದು ಕರೆಕ್ಟ್.